ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತು ನಾಗರ ಚೌತಿ ಹಬ್ಬ. ಎಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ video ಶುರು ಮಾಡ್ತಾಯಿದ್ದೀನಿ. ಇವತ್ತು ಹಾಲು ಹಾಕಿದ್ವಿ ನಾವು ನಾಗಪ್ಪನಿಗೆ. ಏನೇನು ತಯಾರಿ ಮಾಡಿಕೊಂಡೆ ಬೆಳಗ್ಗೆಯಿಂದ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ಬನ್ನಿ ನೋಡೋಣಂತೆ. ಬೆಳಗ್ಗೆ 4 ಗಂಟೆಗೇ ಎದ್ದಿದ್ದೆ ಸ್ನೇಹಿತರೆ, ಯಾಕಂದರೆ 6:30ಗೆಲ್ಲ ನಮ್ಮ ಮನೇಲಿ ಪೂಜೆ ಆಗಬೇಕಿತ್ತು. ಬೇಗನೆ ಎದ್ದರೆ ಕೆಲಸಗಳೆಲ್ಲ ಬೇಗ ಆಗುತ್ತೆ ಅಂತ 4 ಗಂಟೆಗೆ ಎದ್ಬಿಟ್ಟು ಕಸ ಗುಡಿಸ್ಕೊಂಡು ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ಬರೋದ್ರಲ್ಲೇ 5 ಗಂಟೆ ಆಗೋಗಿತ್ತು. 5 ಗಂಟೆಯಿಂದ ನನ್ನ ಕೆಲಸ ಶುರುವಾಯಿತು. ಏನೇನು ಮಾಡಿದೆ, ಹಸಿ ಚಿಗಳಿ ತಂಬಿಟ್ಟನ್ನು ಹೇಗೆ ಮಾಡ್ಕೊಳ್ಳೋದು ನಿಮಗೆ ಇವತ್ತು ತೋರಿಸ್ತೀನಂತೆ. ನೋಡಿರಿ, ಮೊದಲಿಗೆ ತಂಬಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಸ್ವಲ್ಪ ಅಕ್ಕಿ ತೊಗೋಬೇಕು, ಜಾಸ್ತಿ ಬೇಕಾಗಲ್ಲ ಹಸಿ ತಂಬಿಟ್ಟಿಗೆ. ಸ್ವಲ್ಪ ಅಕ್ಕಿಯಲ್ಲಿ ಒಂಚೂರು ನೀರು ಹಾಕಿ ತೊಳೆದು ಬಿಡಬೇಕು ಅಕ್ಕಿನ. ಸಮಯ ಇದೆ ಅಂತಂದರೆ ಒಂದು 5 ನಿಮಿಷದಷ್ಟು ಅಕ್ಕಿಯನ್ನು ನೆನೆಸಿ ಇಡ್ಬೋದು, ಇಲ್ಲ ಅಂತಂದರೆ ಇಮಿಡಿಯೇಟಾಗಿ ಮಾಡ್ಕೊಳ್ಳೋದಕ್ಕೆ ತೋರಿಸ್ತಾ ಇದ್ದೀನಿ ನಾನು. ಈ ಥರ ಒಂದು ಸಲ ಚೆನ್ನಾಗಿ ಅಕ್ಕಿ ತೊಳೆದ್ಬಿಟ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ಪೌಡರ್ ಥರ ಮಾಡ್ಕೋಬೇಕು. ಸ್ವಲ್ಪ ತರಿತರಿಯಾಗೇ ಆಗುತ್ತೆ, ನೈಸ್ ಆಗೋದಿಲ್ಲ, ಯಾಕಂದರೆ ಅಕ್ಕಿ ನೆಂದಿರೋದಿಲ್ಲಲ್ಲ. ಇದಕ್ಕೆ ಒಂಚೂರು ಬೆಲ್ಲ ಸೇರಿಸ್ಕೊಂಡು ಇನ್ನೊಂದು ರೌಂಡ್ ತಿರ್ಗಿಸ್ಕೊಂಬಿಟ್ರೆ ಸಾಕು. ನೀವು ಒರಳಲ್ಲಿ ಹಾಕಿ ಕುಟ್ಲೂಬೋದು, ನಾನು ಮಿಕ್ಸಿಗೆ ಹಾಕ್ಕೊಂಡೆ ನೋಡಿರಿ, ಈ ಥರ ಆಗುತ್ತೆ. ಇದನ್ನು ಹಸಿ ತಂಬಿಟ್ಟು ಅಂತ ಕರಿತೀವಿ. ನಾಗಪ್ಪನಿಗೆ ತುಂಬ ಶ್ರೇಷ್ಠ, ಏರಿಸ್ಬೇಕು ಇದನ್ನು. ಹಾಗಾಗಿ ಇದು ಸ್ವಲ್ಪ ಬೆಲ್ಲ ಜಾಸ್ತಿ ಆಯಿತು ನಂದು, ಅದಕ್ಕೆ ಒಂಚೂರು ನೀರಾಗಿದೆ. ಆದರೆ ಬೆಲ್ಲ ಕಡಿಮೆ ಹಾಕ್ಕೊಂಡ್ರೆ ಒಂದು ಸ್ವಲ್ಪ ಗಟ್ಟಿ ಬರುತ್ತೆ. ಈಗ ಹಸಿ ಚಿಗಳಿ ಹೇಗೆ ಮಾಡ್ಕೊಳ್ಳೋದು ನೋಡಿಸ್ತೀನಿ. ಇದಕ್ಕೆ ಸ್ವಲ್ಪ ಮಿಕ್ಸಿ ಜಾರ್ಗೆ ಎಳ್ಳು ಹಾಕ್ಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಒಂದು ರೌಂಡ್ ತಿರುಗಿಸ್ಕೊಂಬಿಟ್ರೆ ಎಳ್ಳು ಸಹ ಬೇಗ ಸಣ್ಣ ಆಗುತ್ತಲ್ಲ. ಹಾಗಾಗಿ ಚಿಗಳಿ ಏನು ನೀರಾಗೋದಿಲ್ಲ ಸ್ನೇಹಿತರೆ, ಬೆಲ್ಲ ಸ್ವಲ್ಪ ಹಾಕ್ಕೋಬೇಕಷ್ಟೇ. ಈಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿ ಇಟ್ಕೊಳ್ಳೋದು. ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರೋ ನೋಡಿಕೊಂಡು ಒಬ್ಬೊಬ್ಬರಿಗೆ ಒಂದು ಚಿಗಳಿ ಒಂದು ತಂಬಿಟ್ಟು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೋಬೇಕು ನಾಗಪ್ಪನಿಗೆ ಏರಿಸಲಿಕ್ಕೆ ಅಂತ. ಇದೆರಡು ರೆಡಿ ಆಯಿತು. ಈಗ ಹೊರಗಡೆ ಬಾಗಿಲಿಗೆ ರಂಗೋಲಿ ಹಾಕ್ಕೊಂಬರೋಣ ಅಂತ ಹೋಗಿದ್ದೀನಿ. ನೋಡ್ತಾ ಇದ್ದೀರಲ್ವ, ಮೊದಲು ಹೊಸ್ಲಿಗೆಲ್ಲ ರಂಗೋಲಿ ಹಾಕ್ಕೊಂಡು ಆಮೇಲೆ ಬಾಗಿಲಿಗೆ ರಂಗೋಲಿ ಹಾಕಿದೆ. ನಾನು ಒಳಗಡೆ ಕಸ ಗುಡಿಸ್ಕೊಂಡು ಮನೆ ಒರೆಸ್ಕೊಂಡು ನಾನು ಸ್ನಾನ ಮಾಡಿ ಬರೋದ್ರಲ್ಲಿ ನಮ್ಮ ಮನೆಯವರು ಬಾಗಿಲೆಲ್ಲ ಸಾರಿಸಿ ನೀಟಾಗಿ ರೆಡಿ ಮಾಡಿ ಕೊಡ್ತಾರೆ. ಯಾಕಂದರೆ ಅಲ್ಲೂ ಇಲ್ಲೂ ಎರಡೂ ಕಡೆ ಮಾಡಬೇಕು ಅಂದರೆ ಆಗೋದಿಲ್ಲ ಸ್ನೇಹಿತರೆ, ಯಾರಾದರೂ ಹೆಲ್ಪ್ ಮಾಡಲೇಬೇಕಾಗತ್ತೆ. ಹಾಗಾಗಿ ನಮ್ಮ ಮನೆಯವರು ದಿನನಿತ್ಯ ಅವರೇ ನನಗೆ ಹೆಲ್ಪ್ ಮಾಡೋದು ಈ ವಿಷಯದಲ್ಲಿ. ಅವರೆಲ್ಲ ನೀಟಾಗಿ ಗೂಡಿಸಿ ಸಾರಿಸಿ ಎಲ್ಲ ಮಾಡಿಕೊಡ್ತಾರೆ. ನಾನು ಹೋಗ್ಬಿಟ್ಟು ಜಸ್ಟ್ ರಂಗೋಲಿ ಹಾಕ್ತೀನಿ ಅಷ್ಟೇ. ಹಾಗಾಗಿ ಅವರೆಲ್ಲ ನೀಟಾಗಿ ಒರೆಸ್ಕೊಟ್ಟಿದ್ರು. ನಾನು ಸ್ನಾನ ಮಾಡ್ಕೊಂಡು ಬಂದು ಹಸಿ ಚಿಗಳಿ ತಂಬಿಟ್ಟು ಮಾಡಿ ಇಟ್ಬಿಟ್ಟು ಈ ಥರ ರಂಗೋಲಿಯನ್ನು ಹಾಕಬೇಕು. ಮೊದಲನೇ ದಿನ ಚೌತಿ ದಿನ ನಾಗಪ್ಪ ಒಳಗಡೆ ಬರೋ ಥರ ಹಾಕಬೇಕು.
ಪಂಚಮಿ ದಿನ ಹೊರಗಡೆ ಹೋಗೋ ಥರ ಮುಖ ಮಾಡಿ ರಂಗೋಲಿಗಳನ್ನು ಆ ಕಡೆ ಈ ಕಡೆ ಬಾಗಿಲಿಗೆ ಹಾಕಬೇಕು. ರಂಗೋಲಿ ಎಲ್ಲ ಹಾಕ್ಕೊಂಡು ನೋಡಿರಿ, ಈಗ ಆಪತ್ತು ಪರಿಹಾರದ ರಂಗೋಲಿ ಹಾಕ್ತಾಯಿದ್ದೀನಿ. ಇಷ್ಟು ಮಾಡಿಕೊಂಡು ನಾನು ಮತ್ತೆ ಒಳಗಡೆ ಕೆಲಸಕ್ಕೆ ಹೋದೆ. ನಮ್ಮನೆಯವರು ಸ್ನಾನ ಮಾಡ್ಕೊಂಡು ಬರೋದ್ರಲ್ಲಿ ಅಲ್ಲೆಲ್ಲ ರೆಡಿ ಮಾಡಿಟ್ಬಿಟ್ರೆ ದೇವ್ರ ಮನೆಯಲ್ಲಿ ಬೇಗನೆ ಪೂಜೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಕಟ್ಟೆಯಲ್ಲಿ ಒಂದು ಕಡೆ ಜಾಗ ಮಾಡಿಕೊಂಡು ಸ್ವಲ್ಪ ಗೋಮಯ ಹಾಕ್ಕೊಂಡು ಒರೆಸ್ಕೊಂಡು ರಂಗೋಲಿ ಹಾಕಿ ಮಣೆ ಇಟ್ಬಿಟ್ಟು ಮಣೆ ಮೇಲೆ ಒಂದು ತಟ್ಟೆ ಇಟ್ಬಿಟ್ರೆ ತಟ್ಟೆಯಲ್ಲಿ ನಾಗಪ್ಪನ ಕೂಡಿಸ್ಕೊಂಡು, ಬೆಳ್ಳಿ ನಾಗಪ್ಪ ಇದೆ ಮನೆಯಲ್ಲಿ, ಅದನ್ನ ಇಟ್ಕೊಂಡು ಹಾಲನ್ನು ಹಾಕೋದು. ನಮ್ಮ ಮನೆಯಲ್ಲಿ ಇದೇ ಪದ್ಧತಿನೇ. ಕೆಲವರೆಲ್ಲ ನಾಗರ ಕಟ್ಟೆಗೆ ಹೋಗಿ ಹಾಲನ್ನು ಹಾಕ್ತಾರೆ, ಕೆಲವರು ಹುತ್ತಕ್ಕೆ ಹೋಗಿ ಹಾಲನ್ನು ಹಾಕ್ತಾರೆ. ಹೇಗಾದರೂ ಮಾಡ್ಬೋದು ಸ್ನೇಹಿತರೆ. ಈಗ ನೋಡಿರಿ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟೆ. ಅರಳು ಹುರಿದಿದ್ನಲ್ವ, ಅದನ್ನು ಸಹ ಒಂದು ಬಟ್ಲಿಗೆ ತೆಗೆದು ಇಟ್ಟಿದ್ದೀನಿ. ಹಸಿ ಚಿಗಳಿ, ತಂಬಿಟ್ಟು, ಕಡಲೆ ನೆನೆ ಹಾಕಿದ್ದೆ ರಾತ್ರಿಯೇ, ಒಣ ಕಡಲೆ, ಅದನ್ನು ನೆಂದಿರೋದು ಒಣ ಕಡಲೆ ಮತ್ತು ಅರಳು, ಜೋಳದ ಅರಳು, ಇದಿಷ್ಟೂ ನಾಗಪ್ಪನಿಗೆ ಏರಿಸೋದು. ಈಗ ಮೊದಲು ದೇವ್ರ ದೀಪ ಹಚ್ಬಿಟ್ಟೆ, ಆಮೇಲೆ ಈ ದೀಪಗಳನ್ನು ನಾಗಪ್ಪನಿಗೆ ನಮ್ಮ ಮನೆಯವರು ಹಚ್ಕೊತಾರೆ. ಎಲ್ಲ ರೆಡಿ ಮಾಡಿಟ್ಟು ಒಂದು ಕೊಬ್ಬರಿ ಬಟ್ಲ ಇಟ್ಕೊತೀವಿ. ಇದರಲ್ಲೇ ನಾವು ಹಾಲನ್ನು ಹಾಕೋದು. ಮತ್ತು ಹಾಲು, ಹಸಿ ಹಾಲನ್ನು ಆಗ ತಂಬಿಗೆಯಲ್ಲಿ ಗಿಂಡಿಯಲ್ಲಿ ತುಂಬಿಡ್ತೀನಿ. ಈಗ ಸ್ವಲ್ಪ ಮಲ್ಲಿಗೆ ಹೂವು ಮತ್ತು ಗೆಜ್ಜೆ ವಸ್ತ್ರ ನಾಗಪ್ಪನಿಗೆ. ಆಮೇಲೆ ನಮ್ಮ ಮನೆಯವ್ರು ಬಂದ ಮೇಲೆ ಪೂಜೆ ಶುರು ಮಾಡಿಕೊಂಡ್ರು. ನಾಗಪ್ಪನ ತೊಳೆದ್ಬಿಟ್ಟು ಮತ್ತು ಆಮೇಲೆ ಹಾಲನ್ನು ಹಾಕೋದು. ಮನೆಯವರೆಲ್ಲರೂ ಎಷ್ಟು ಜನ ಇರ್ತೀವೋ ಅಷ್ಟು ಜನನೂ ಹಾಲು ಹಾಕಬೇಕು. ಕಡಲೆ, ಹಸಿ ಚಿಗಳಿ, ತಂಬಿಟ್ಟು ಎಲ್ಲವನ್ನು ನಾಗಪ್ಪನಿಗೆ ಸಮರ್ಪಣೆ ಮಾಡಬೇಕು. ಆಮೇಲೆ ಧೂಪ, ದೀಪ, ಮಂಗಳಾರತಿಯನ್ನು ಮಾಡೋದು, ನೈವೇದ್ಯ ಮಾಡೋದು, ಈ ಥರ ಪೂಜೆ ಆಯಿತು ಸ್ನೇಹಿತರೆ. ನೈವೇದ್ಯಕ್ಕೆ ಹಣ್ಣು ಕಾಯಿ ಬಳಸೋರು ಮಾಡ್ಬೋದು. ಮಾವಿನ ಹಣ್ಣು ಬರುತ್ತೆ ಈಗ ವ್ರತದಲ್ಲಿ. ಮತ್ತು ಚಿಗಳಿ ತಂಬಿಟ್ಟು ಮಾಡಿಟ್ಟಿರ್ತೀವಲ್ವ, ಅದನ್ನು ಸಹ ನೈವೇದ್ಯ ಮಾಡಿ ಕೊನೆಗೆ ಮಂಗಳಾರತಿಯನ್ನು ಮಾಡಬೇಕು. ಹೊರಗಡೆ ನಾವು ನಾಗಪ್ಪನ ಬರೆದಿರ್ತೀವಲ್ವ ರಂಗೋಲಿಯಲ್ಲಿ, ಅಲ್ಲಿ ಸಹ ಮಂಗಳಾರತಿಯನ್ನು ಮಾಡಿ ಬರಬೇಕು. 6 ಗಂಟೆ ಅಷ್ಟೊತ್ತಿಗೆ ಪೂಜೆ ಮುಗ್ದಿತ್ತು ಸ್ನೇಹಿತರೆ. ಹಾಲೆಲ್ಲ ಹಾಕಿಬಿಟ್ಟು ನಾಗಪ್ಪನಿಗೆ ಮಂಗಳಾರತಿ ಎಲ್ಲ ನೋಡ್ತಾ ಇದ್ದೀರಾ ನೀವು. ನಿನ್ನೆ ಕೇಳಿದ್ರಲ್ವ, ತುಳಸಿ ಕಾಷ್ಟದಿಂದ ಮಂಗಳಾರತಿ ಬತ್ತಿ ತೋರಿಸಿದ್ನಲ್ಲ, ಅದನ್ನೇ ಮಾಡ್ತಾ ಇರೋದು ಇವತ್ತು. ಫಸ್ಟು ದೇವರಿಗೆ, ಲಕ್ಷ್ಮೀ ದೇವಿಗೆ ಮಾಡಿಬಿಟ್ಟು ಆಮೇಲೆ ಶೇಷದೇವರಿಗೆ ಮಂಗಳಾರತಿಯನ್ನು ಮಾಡಬೇಕು. ಪೂಜೆ ಎಲ್ಲ ಆದಮೇಲೆ ಕೊನೆಯದಾಗಿ ನಾಗಪ್ಪನಿಗೆ ಹಾಲು ಹಾಕಿರ್ತೀವಲ್ವ, ಆ ಹಾಲನ್ನ ಕೈಗೆ ಅಂದರೆ ಬೆಟ್ಟಿಗೆ ಹಚ್ಕೊಂಡು ಕಣ್ಣು, ಕಿವಿ, ಮೂಗು, ಗಂಟ್ಲು ಮತ್ತು ಬೆನ್ನು ಹುರಿ ಎಲ್ಲದಕ್ಕೂ ಹಚ್ಕೋಬೇಕು. ಮುಖ್ಯವಾಗಿ ಕಣ್ಣು, ಕಿವಿ, ಕಿವಿದೇನಾದರೂ ತೊಂದರೆ ಇತ್ತು ಅಂದರೆ ನಾಗಪ್ಪನನ್ನು ಆರಾಧನೆ ಮಾಡ್ತಾರೆ. ಹಾಗಾಗಿ ಅದೆಲ್ಲ ಮುಗಿಸ್ಕೊಂಡಾದಮೇಲೆ ಕೊನೆಯದಾಗಿ ಹೊರಗಡೆ ಬಾಗಿಲಿಗೆ ಆ ಕಡೆ ಈ ಕಡೆ ಗೋಡೆಗೆ ಈ ಥರ ನಾಗಪ್ಪನನ್ನು ಬರಿಬೇಕು. ಗಂಧ ಅಥವಾ ಗೋಪಿಚಂದನ ಸ್ವಲ್ಪ ಅರಿಶಿನ ಹಾಕಿ ಬರೆದ್ರೂ ನಡೆಯುತ್ತೆ. ಈ ಥರ ಆ ಕಡೆ ಈ ಕಡೆ ನಾಗಪ್ಪನನ್ನು ಬರೆದು ಗೆಜ್ಜೆ ವಸ್ತ್ರ ಏರಿಸಿ ಪೂಜೆ ಮಾಡ್ಕೊಳ್ಳೋದು. ಇದು ನಮ್ಮನೆಯ ಪೂಜೆ ಸ್ನೇಹಿತರೆ. ಇವತ್ತು ತಿಂಡಿಗೆ ಇಡ್ಲಿ ಮಾಡಿದೆ, ಇಡ್ಲಿ ಚಟ್ನಿ.
ಇವತ್ತಿನ video ಹೇಗನ್ನಿಸ್ತು ಸ್ನೇಹಿತರೆ ಪೂಜೆದು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಕೆಲವರೆಲ್ಲ ನಾಳೆ ಹಾಲು ಹಾಕ್ತೀರಾ, ಹಾಕ್ಬೋದು. ಕೆಲವ್ರ ಮನೆಗಳ ಪದ್ಧತಿ ಇರುತ್ತೆ, ಕೆಲವರು ಚೌತಿ ದಿನ ಹಾಕ್ತಾರೆ, ಕೆಲವರು ಪಂಚಮಿ ದಿನ ಹಾಕ್ತಾರೆ. ನಾವು ಚೌತಿ ದಿನ ಹಾಲು ಹಾಕ್ತೀವಿ, ಪಂಚಮಿ ದಿನ ಬೆಲ್ಲದ ಹಾಲು ಅಂತ ಹಾಕ್ತೀವಿ. ಹೀಗೆ ಅವ್ರವ್ರ ಮನೆ ಪದ್ಧತಿಯನ್ನು ಅನುಸರಣೆಯನ್ನು ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಪ್ರಶ್ನೆ ಕೇಳಿದ್ರಿ, ಇವತ್ತು ಹಾಲು ಹಾಕೋದಕ್ಕಾಗಿಲ್ಲ ಅಂದರೆ ಇವತ್ತು ನಾಳೆ ಮತ್ತೆ ಯಾವಾಗ ಹಾಕಬೇಕು ಅಂತ ಕೇಳಿದ್ರಿ. ಶ್ರಾವಣ ಮಾಸದಲ್ಲಿ ಒಂದು ಭಾನುವಾರ ಯಾವತ್ತಾದರೂ ಹಾಕ್ಬೋದು ನೀವು ಅನುಕೂಲ ಮಾಡಿಕೊಂಡು. ಆವಾಗಲೂ ಆಗಿಲ್ಲ ನಮಗೆ ಅಂತಂದರೆ ಗಣಪತಿ ಹಬ್ಬದ ದಿವಸ ಹಾಲನ್ನು ಹಾಕ್ತಾರೆ ಕೆಲವೊಬ್ಬರು, ಹಾಗೂ ಮಾಡ್ಕೋಬೋದು ಸ್ನೇಹಿತರೆ. ಮತ್ತು ಮುಂದಿನ video ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.